ಖುದ್ದು ಕೃಷ್ಣದೇವರಾಯರು ಕಟ್ಟಿಸಿದಂತ ಶ್ರೀಕೃಷ್ಣನ ದೇವಸ್ಥಾನ, ಬಾಲಕೃಷ್ಣನ ದೇವಸ್ಥಾನ ಇದು. ಒರಿಸ್ಸಾ ಮೇಲೆ ಗೆದ್ರಲ್ಲ, ಗಜಪತಿ ಮೇಲೆ ಗೆದ್ದಿರಲ್ಲ, 7 ವರ್ಷಗಳ, 6-7 ವರ್ಷಗಳ ಇನ್ವೇಷನ್, 2000 ಕಿಲೋಮೀಟರ್ ಶತ್ರು ರಾಜ್ಯದೊಳಗೆ ಹೊರಟೋಗಿ ಬಂಗಾಳದ ಬಾರ್ಡರ್ವರೆಗೆ ಹೊರಟೋಗಿದ್ರಲ್ಲ ಕೃಷ್ಣದೇವರಾಯರು. ಆಗ ಬರ್ತಾ ಅಲ್ಲಿಂದ ಬರ್ತಾ ಒಂದು ಬಾಲಕೃಷ್ಣ ವಿಗ್ರಹವನ್ನ ಎತ್ಕೊಂಡ್ಬಂದ್ಬಿಡ್ತಾರೆ. ಅದು ವಿಜಯದ ಸಂಕೇತ. ಬಾಲಕೃಷ್ಣ ವಿಗ್ರಹವನ್ನ ಎತ್ಕೊಂಡ್ಬರೋದು ವಿಜಯದ ಸಂಕೇತ. ಅಂದ್ರೆ ಅದೇನಂದ್ರೆ ನೀನ್ ತಾಕತ್ತಿದ್ರೆ ಬಂದು ವಾಪಸ್ಸು ಈ ದೇವ್ರನ್ನ ವಾಪಸ್ ನೀನ್ ತಗೊಂಡೋಗು ಅನ್ನೋಂಥ ಒಂದು ಪಂಥಾಹ್ವಾನ ವೈರಿಗೆ ನೀಡಿದ ಹಾಗೆ. ಆ ಥರ ಅವರು ಅದನ್ನ ಎತ್ಕೊಂಡ್ಬರ್ತಾರೆ. ಎತ್ಕೊಂಡ್ಬಂದು ಇಲ್ಲಿ ಒಂದು ಇದು ಪ್ರಖ್ಯಾತವಾದಂಥ ಈ ಗುಡಿನ ಕಟ್ಟಿಸಿ ಬಾಲಕೃಷ್ಣನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಈಗ ಬಾಲಕೃಷ್ಣ ಜಪಾನಲ್ಲಿ ಕೂತಿದ್ದಾನೆ. <laughs> ಶಾಹಿ ಸುಲ್ತಾನರ ದಾಳಿಗೆ ಒಳಗಾದಂಥ ಅತ್ಯಂತ ಕ್ರೂರವಾಗಿ ದಾಳಿಗೊಳಗಾದಂಥ ದೇವಸ್ಥಾನಗಳಲ್ಲಿ ಮೊದಲನೇದು ಅಂದ್ರೆ ಈ ಕೃಷ್ಣ ದೇವಸ್ಥಾನನೇ. ಅತ್ಯಂತ ಕ್ರೂರವಾಗಿ ದಾಳಿಗೊಳಗಾಗಿ ಎಲ್ಲ ಬೀಳಿಸಿ ಎಲ್ಲ ಸುಟ್ಟು ಎಲ್ಲ ಎತ್ಕೊಂಡು ಹೋಗ್ತಾರೆ. ಕೃಷ್ಣ ಹೋಗಿ ಜಪಾನಲ್ಲಿ ಕೂತಿದ್ದಾನೆ. ಇಂಥದೇ ಒಂದು ಮೈಸೂರಲ್ಲೂ ನಡೆದಿದೆ. ರಣಧೀರ್ ಕಂಠೀರವ ನರಸರಾಜ ಒಡೆಯರು ತಿರುಚಿರಾಪಳ್ಳಿಯಲ್ಲಿ ಪೈಲ್ವಾನನನ್ನ ಸೋಲಿಸ್ತಾರಲ್ಲ, ಆ ಪೈಲ್ವಾನನನ್ನ ಸೋಲಿಸಿ ತಿರುಚಿರಾಪಳ್ಳಿ ರಾಜನಿಗೆ ಸೆಡ್ಡು ಹೊಡೆದು ಅಲ್ಲಿದ್ದಂಥ ಶ್ವೇತವರಾಹ ಸ್ವಾಮಿಯನ್ನ ತಂದು ಮೈಸೂರು ಅರಮನೆಯಲ್ಲಿ ಹಾಕೊಂಡಿದ್ದಾರೆ. ಆಗ ಅವ್ರು ಶ್ರೀರಂಗಪಟ್ಟಣದಲ್ಲಿ ಇರ್ತಾರೆ, ಶ್ರೀರಂಗಪಟ್ಟಣದಲ್ಲಿ ಅದಕ್ಕೊಂದು ದೇವಸ್ಥಾನ ಕಟ್ಟಿರ್ತಾರೆ. ಈಗ ಮೈಸೂರಲ್ಲಿ ಶ್ವೇತವರಾಹ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ನೀವು ದಕ್ಷಿಣ ದ್ವಾರದಿಂದ ಒಳಗಡೆ ಬಂದ ತಕ್ಷಣ ಬಲಗಡೆಗೆ ಮೊದಲನೇದೇ ಶ್ವೇತವರಾಹ ಸ್ವಾಮಿ ಅಲ್ವೇ? ಆ ಶ್ವೇತವರಾಹ ಸ್ವಾಮಿನೂ ರಣಧೀರ್ ಕಂಠೀರವ ನರಸರಾಜ ಒಡೆಯರು ತಿರುಚಿರಾಪಳ್ಳಿಯಿಂದ ತಂದಂತ ದೇವಸ್ಥಾನ ಅದು. ಸೊ ಅವ್ರು ಏನು ಪಂಥಾಹ್ವಾನ ಕೊಡ್ತಾರೆ, ನೀನ್ ತಾಕತ್ತಿದ್ರೆ ಬಂದು ಈ ದೇವ್ರನ್ನ ವಾಪಸ್ ಎತ್ಕೊಂಡು ಹೋಗು ಅಂತ. ಅವ್ನು ಬರ್ತಾನೆ, ಎತ್ಕೊಂಡು ಹೋಗಕ್ಕಾಗಲ್ಲ. ಅವನ ಕಡೆ 21 ಜನ ಸುಪಾರಿ ಕಿಲ್ಲರ್ಸ್ನ ನಮ್ಮ ರಣಧೀರ್ ಕಂಠೀರವ ನರಸರಾಜ ಒಡೆಯರು ಕತ್ತನ್ನು ಕತ್ತರಿಸಿ ಅವರನ್ನ ಸಾಯಿಸ್ತಾರೆ. ಸೊ ಇವರ ಶಕ್ತಿಗೆ, ಶೌರ್ಯಕ್ಕೆ, ಇವರ ಸಾಹಸಕ್ಕೆ ನಿದರ್ಶನವಾಗಿ ಈ ಕೃಷ್ಣ ದೇವಸ್ಥಾನ, ಕೃಷ್ಣದೇವರಾಯರ ಸಾಹಸಕ್ಕೆ 7 ವರ್ಷ ಕಾಲ 2000 ಕಿಲೋಮೀಟರ್ ಇನ್ವೇಷನ್ ಕಣ್ರಿ, ಅಪ್ ಟು ಬೆಂಗಾಲ್, ಹಂಪಿಯಲ್ಲಿ, ಬಾಂಗ್ಲಾದೇಶಲ್ಲಿ, ಬೆಂಗಾಲ್ವರೆಗೆ ಹೋಗಿರ್ತಾರೆ ಇವರು ಅಂತಂದ್ರೆ ನೀವು ಲೆಕ್ಕ ಹಾಕಿ ಇವ್ರ ಶೌರ್ಯ ಎಂಥದ್ದು ಅಂತ. ಅಂತ ಅದ್ಭುತವಾದಂಥ ದೇವಸ್ಥಾನ ಇದು. ಸೊ ಇದ್ರ ಎದುರುಗಡೆನೆ ಕೃಷ್ಣ ಬಜಾರು. ನೀವು ಈಗಾಗಲೇ ವಿರೂಪಾಕ್ಷ ಬಜಾರ್ ನೋಡಿದ್ದೀರಿ, ಕೃಷ್ಣ ಬಜಾರ್ ಇದೆ ಎದುರುಗಡೆದು. ಅದ್ರ ಬಜಾರ್ ವಿಚಾರ ಅಲ್ಲೇ ಹೇಳ್ತೀನಿ, ಬನ್ನಿ. ಕೃಷ್ಣ ದೇವಸ್ಥಾನ ನೋಡಿದ್ರೆ ಕೃಷ್ಣ ಇಲ್ಲ ಇಲ್ಲಿ, ಬರೀ ದೇವಸ್ಥಾನ. ದೇವಸ್ಥಾನ ನೋಡಿದ್ರೆ ನೀವು ಬಂದಾಗ ಇಲ್ಲೆಲ್ಲ ಓಡಾಡಿರ್ತೀರ ಕೃಷ್ಣ ದೇವಸ್ಥಾನ. ಆದ್ರೆ ನೀವೇನ್ ಮಾಡಿರ್ತೀರಾ, ಕೃಷ್ಣ ಬಜಾರನ್ ಬಿಟ್ಬಿಟ್ಟಿರ್ತೀರ. ನೋಡಿ, ಇದು ಕೃಷ್ಣ ಬಜಾರು ಕಾಣ್ತಾ ಇದೆಯಾ? ಇದೇ ಕೃಷ್ಣ ಬಜಾರು. ಬನ್ನಿ, ಬಜಾರನ್ ಬಗ್ಗೆ ಹೇಳ್ಕೊಳ್ಳೋಣ ಈಗ.
ಇದು ಕೃಷ್ಣ ಬಜಾರು, ಇದೊಂದು ಲೆವೆಲ್ ಕೆಳಗಡೆ ಇದೆ. ಇಲ್ಲಿ ನೀವು ನೋಡಿ, ನೀವು ಎಲ್ಲ ದೇವಸ್ಥಾನಕ್ಕೂ 7 ಪ್ರಮುಖ ದೇವಸ್ಥಾನ ಬಜಾರ್ಗಳು ಮತ್ತು 7 ಟೌನ್ ಕಣ್ರಿ. ಇದು ಕೃಷ್ಣಾಪುರ ಅಂತಾನು ಕರೀತಾ ಇದ್ರು ಅಂತ ಅಷ್ಟೇ. Is an area, is a layout, is a satellite town. Krishnapura, Virupakshapura, ವರದರಾಜನವರಪುರ ಎಲ್ಲಾನು. ಸೊ ಹಂಗಾಗಿ ವ್ಯವಸ್ಥೆ ಇಲ್ಲಿ ವ್ಯಾಪಾರ ಮಾಡಕ್ ಅಂಗಡಿ ಸಾಲುಗಳು, ಈ ಅಂಗಡಿ ಸಾಲಲ್ಲಿ ಎಲ್ಲಾ ವ್ಯಾಪಾರಗಳು ಇಲ್ಲಿ ನಡೀತಾ ಇತ್ತು. ಈ ಕೃಷ್ಣ ಬಜಾರಲ್ಲಿ ಏನು ವ್ಯಾಪಾರ ನಡೀತಾ ಇತ್ತು ಅಂತ ಈ ಬಜಾರ್ ಒಳಗಡೆನೆ ನಿಂತ್ಕೊಂಡು ಹೇಳ್ತೀನಿ, ಈಗ ಬನ್ನಿ. ಇದು ಸೇಮ್ ಮೇಲೆ ಹಸಿರು ಮಂಟಪಗಳು ನೋಡಿ, ಎಲ್ಲೂ ಮಠಮಾನ್ಯಗಳಿಲ್ಲ ನೋಡಿ. ಇಲ್ಲಿ ತೋರಿಸಿ, ಇಲ್ಲಿ ಎಷ್ಟು ಅದ್ಭುತ ನೋಡಿ, ಇಲ್ಲಿ ಅದ್ಭುತವಾದ ಸಾಲು ಮಂಟಪಗಳು ಈ ಕಡೆನು ಈ ಕಡೆನು. ಇಲ್ಲಿ ನೋಡಿ, ಈ ಕಡೆನು ತೋರಿಸಿ, ಎರಡು ಕಡೆ ಅದ್ಭುತವಾದ ಸಾಲು ಮಂಟಪಗಳಲ್ವೇ? ಸೊ ಅಲ್ಲಿ ಕಲ್ಯಾಣಿ ಇದೆ, ಆಮೇಲೆ ಹೋಗೋಣ ಕಲ್ಯಾಣಿ ಹತ್ರ. ಈ ಬಜಾರ್ ಬಗ್ಗೆ ಮೊದಲು ನಿಮ್ಗೆ ಒಂದು 4 ಈ ಕೃಷ್ಣ ಬಜಾರು ಶಾಸನಗಳಲ್ಲಿ ಕೃಷ್ಣಾಪುರ ಪೇಟೆ, ಬಾಲಕೃಷ್ಣ ದೇವರ ತೇರ್ ಬೀದಿ ಅಂತ ಕರೀತಾರೆ. ಕೃಷ್ಣ ಬಜಾರಿನ ಸುತ್ತಮುತ್ತಲ ಪ್ರದೇಶ ಕೃಷ್ಣಾಪುರ, ನಾನಾಗ್ಲೇ ಹೇಳಿಲ್ವೇನ್ರಿ, ಇದು ಕೃಷ್ಣಾಪುರ, ವಿರೂಪಾಕ್ಷಪುರ, ವರದರಾಜಮ್ಮನ್ಪುರ. ಸೊ ಇಲ್ಲಿ ಹಂಪಿಯೊಳಗಡೆ ಲೇಔಟ್ಸ್ ಇತ್ತು, ಗೊತ್ತಾಯ್ತಾ? ಬೆಂಗಳೂರು, ಹಂಪಿನ ಬೆಂಗಳೂರು ಅನ್ಕೊಳ್ಳಿ, Kengeri, HSR layout, Jayanagar, Padmanabha Nagar, Mallathahalli, Nagarbhavi, ಹಂಗೆ ವಿರೂಪಾಕ್ಷಪುರ, ಕೃಷ್ಣಾಪುರ, ವರದರಾಜಮ್ಮನ್ಪುರ, ಒಂದೊಂದಕ್ಕೆ ಒಂದೊಂದು. ಈಗ ನಮ್ಗೆ ಒಂದೊಂದು ವಿಜಯನಗರ ವಾಟರ್ ಟ್ಯಾಂಕು ಅಂತೀವಲ್ಲ, ಹಂಗೆ ಒಂದೊಂದಕ್ಕೆ ಒಂದೊಂದು ಕಲ್ಯಾಣಿ. ಇಲ್ಲಿ ಅಲ್ಲಿ ನಮ್ಮ ಕಡೆ ವಾಟರ್ ಟ್ಯಾಂಕು, ಇಲ್ಲಿ ಕಲ್ಯಾಣಿ, ಅಷ್ಟೇ ವ್ಯತ್ಯಾಸ ಆಯ್ತಾ? ಈ ನಮ್ಮ ಕನಕದಾಸರು ತಮ್ಮ ದ್ವಾರಕಾಪುರ ವರ್ಣನೆಯಲ್ಲಿ ತಂಡ ತಂಡದೆ ಕೃಷ್ಣ ನಗರಿಯೋಳು ಚಲಿಸುವ ಮಂಡಳಿಕರ ಕಾಲಕಡಗ ಪೆಂಡೆಯ ತಾಡಾಡಿ ರತ್ನಗಳ ಕೈ ದಂಡೆಯೊಳು ಸಿಕ್ಕಿ ಬಾಚುವರು. ನೋಡ್ರಿ ಎಷ್ಟು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ಕನಕದಾಸರು. ಚಲಿಸುವ ಮಂಡಳಿಕರ ಕಾಲಕಡಗ ಪೆಂಡೆಯ ತಾಡಾಡಿ ರತ್ನಗಳ ಕೈ ದಂಡೆಯೊಳು ಸಿಕ್ಕಿ ಬಾಚುವರು. ಅಂದ್ರೆ ಎಷ್ಟಿತ್ತು ಇಲ್ಲಿ ಅಂತ, ಅಷ್ಟೆಲ್ಲ ರತ್ನ ಎಲ್ಲ ಪೆಂಡೆ ಕಾಲ್ ಕಡಗ ಎಲ್ಲದರಲ್ಲೂ ರತ್ನವೇ ಇತ್ತು. ಅದನ್ನೆಲ್ಲ ಜನ ಇದಾರೆ ಅಂತ ಹೇಳಿದ್ದು. ಇಲ್ಲಿ ಹೇಳಿರೋ ಕೃಷ್ಣನಗರಿ ಕೃಷ್ಣಾಪುರವೇ ಇರಬೇಕು. ಇದ್ರ ಉದ್ದ ಅರ್ಧ ಕಿಲೋಮೀಟರ್, 570 ಮೀಟ್ರು, 49 ಮೀಟ್ರ್. ಆ ಕಡೆನೂ ಇದೆ ತೋರಿಸಿ, ಆ ಕಡೆವರೆಗೂ ಇದೆ ಇದು, ಆಯ್ತಾ?
ಸೊ ಇದು ಏನಪ್ಪಾ ಅಂತಂದ್ರೆ, ಇಲ್ಲಿ ಕೃಷ್ಣ ಬಜಾರದ ಬಲಭಾಗದ ಮಂಟಪವು ವಿಶಾಲವಾಗಿದ್ದು ಇಲ್ಲಿ ಆಳ್ವಾರುಗಳೆಲ್ಲ ಇದ್ದಾರೆ. ವಿರೂಪಾಕ್ಷದ ಬಜಾರ ಶೈವ ಮಠಗಳಂತೆ ಶ್ರೀ ವೈಷ್ಣವ ಮಠ ಇಲ್ಲೊಂದಿದೆ. ಇಲ್ಲೂ ವೈಷ್ಣವ ಮಠ ಒಂದಿದೆ. ಅದ್ ಯಾವ್ದಾದ್ರು ಒಂದು ಮಠ ಇರ್ಬೋದು, ವೈಷ್ಣವ ಮಠ. ಅಲ್ಲೆಲ್ಲ ಶೈವ ಮಠಗಳನ್ನ ನಾನು ತೋರಿಸ್ಲಿಲ್ವೇ ನಿಮ್ಗೆ ವಿರೂಪಾಕ್ಷಪುರದಲ್ಲಿ? ಆ ತರ ಇಲ್ಲೂ ಇದೆ. ಸೊ ಆ ರೀತಿ ಇಲ್ಲಿ ನೋಡಿ, ಕೃಷ್ಣ ಬಜಾರು ವಿಜಯನಗರ ಆಳ್ವಿಕೆಯಲ್ಲಿ ಸಾಂಸ್ಕೃತಿಕ ಧಾರ್ಮಿಕ ಆಚರಣೆಗಳ ಕೇಂದ್ರವಾಗಿರೋದು ಪ್ರಮುಖ ವ್ಯಾಪಾರ ಕೇಂದ್ರವೂ ಆಗಿತ್ತು. ಆದ್ರೆ ಬಜಾರ್ ಕಟ್ಟೋದಕ್ಕೆ ಮೊದಲೇ ಈ ಪ್ರದೇಶ ಎಂದಿನಂತೆ ಗದ್ದೆಯಾಗಿತ್ತು. ಬಹಳ ಇಂಪಾರ್ಟೆಂಟ್ ಅದು. ಬಜಾರ್ ಕಟ್ಟೋದಕ್ಕೆ ಮುಂಚೆ ಎಂದಿನಂತೆ ಗದ್ದೆ ಆಗಿತ್ತು. ಶಾಸನದಲ್ಲಿ ಹೇಳಿರೋ ಹಾಗೆ 1515ರಲ್ಲಿ ಬಾಲಕೃಷ್ಣ ಪ್ರತಿಮೆಯನ್ನು ಸ್ಥಾಪಿಸಿದ ನಂತರ ವಿಜಯನಗರ ಆಳ್ವಿಕೆಯಲ್ಲಿ ಸಾಂಸ್ಕೃತಿಕ ಧಾರ್ಮಿಕ ಆಚರಣೆಗಳ ಕೇಂದ್ರವಾಗಿರದೆ ಪ್ರಮುಖ ವ್ಯಾಪಾರ ಕೇಂದ್ರವೂ ಆಗಿತ್ತು. ಬಜಾರನ್ನು ಕಟ್ಟಕ್ ಮೊದಲೇ ಗದ್ದೆ ಆಗಿತ್ತು, ಆಗ್ಲೇ ಹೇಳಿದೆ. 1515ರಲ್ಲಿ ಕೃಷ್ಣದೇವರಾಯರು ಈ ದೇವಸ್ಥಾನ ಕಟ್ಟಿದ ಮೇಲೆ ಶ್ರೀ ಬಾಲಕೃಷ್ಣ ದೇವರ ತಿರುವೀಧಿ ವಿನಿಯೋಗದ ಬ್ರಾಹ್ಮಣರುಗಳ ನಿವೇಶನಗಳಿಗೆ ಸ್ಥಾನಿಕರು, ಸ್ಥಳಸೇನಬೋವರು, ಪೇಟೆಯ ಮಳಿಗೆ ಮನೆಗಳು ಮುಂತಾದುದಕ್ಕೆ ಹೋದ ಗದ್ದೆ. ಅಂದ್ರೆ ಇದೆಲ್ಲ ಕಟ್ಟೋದಕ್ಕೆ ಗದ್ದೆ ಬಯಲು ಹೋಯ್ತು ಅಂತ ಅರ್ಥ ಆಯ್ತಾ? ಗದ್ದೆ ಇತ್ತು ಮುಂಚೆ ಇಲ್ಲಿ. ಸೊ ಇವರು ಕೃಷ್ಣದೇವರಾಯರು 1515ರಲ್ಲಿ ಒರಿಸ್ಸಾ ಗೆದ್ಕೊಂಬಂದು ಬಾಲಕೃಷ್ಣ ದೇವಸ್ಥಾನ ಕಟ್ಸಕ್ ಶುರು ಮಾಡಿದ್ರು. ಮುಂದೆ ಗದ್ದೆ ಇತ್ತಲ್ಲ, ಗದ್ದೆನ ಬಜಾರ್ ಮಾಡಿದ್ರು. ಸೊ ಆಗ ಇಲ್ಲಿದ್ದ ಗದ್ದೆ ಎಲ್ಲ ಹೋಯ್ತು. ನಮ್ಮ ಇವ್ರು ಕೇಳ್ತಾ ಇದ್ರು ಅಮ್ಮಗು, ಸರ್ ಇಲ್ಲಿ ಮುಂಚೆ ಎಲ್ಲ ಗದ್ದೆ ಇತ್ತ ಊರೊಳಗಡೆ ಅಂತ. ಈಗ ಅವ್ರಿಗೆ ಉತ್ತರ ಸಿಕ್ಕಿದೆ. ಸೊ ಊರೊಳಗಡೆನು ಗದ್ದೆ ಇತ್ತು. ಆ ಗದ್ದೆ ಬೆಳೀತಾ ಬೆಳೀತಾ ಊರು ಬೆಳೆದಂಗೆ ಬೆಳೆದಂಗೆ ಊರು ಬೆಳೆದು ಉಚ್ಚರಾಯ ಸ್ಥಿತಿಗೆ ತಲುಪಿದ್ ಯಾವಾಗ ಅಂದ್ರೆ ಕೃಷ್ಣದೇವರಾಯರ ಕಾಲದಲ್ಲಿ. ಅವ್ರು ತೀರ್ಕೊಂಡ್ಮೇಲೆ ಎಲ್ಲ ಡಿಕ್ಲಿನೇಷನ್ ಬಿಡ್ರಿ. ಸೊ 1529, 1336 ಇನ್ ಸ್ಟಾರ್ಟ್ ಆಗಿ 1529 ಅಲ್ಲಿ ಫುಲ್ ಪೀಕ್ ಬಂದ್ಬಿಡ್ತು. ಹಂಪಿ ಟೋಟಲ್ ಹೌಸ್ಫುಲ್ ಆಗೋಯ್ತು. ಹೌಸ್ಫುಲ್ ಆದ್ಮೇಲೆ ಡಿಕ್ಲೈನ್ ಆಗೋಯ್ತು, ಆಯ್ತಾ? ಸೊ ಹಂಗಾಗೋಗಿ ಸೊ ಇದು ನಿಮಗೆ ಈ ಶಾಸನದಿಂದ ಗೊತ್ತಾಗುತ್ತೆ. ಇದು ವಿಶೇಷವಾಗಿ ದವಸ ಧಾನ್ಯಗಳ ಮಾರುಕಟ್ಟೆ, ಆಯ್ತಾ? ಇದು ಬಹಳ ದವಸ ಧಾನ್ಯಗಳ ಮಾರುಕಟ್ಟೆ ಇದು. ಇನ್ನೊಂದೇನ್ ಗೊತ್ತೇನಪ್ಪ, ಇಲ್ಲಿ ಇಂಪೋರ್ಟೆಡ್ ಗೂಡ್ಸ್ ಮಾರುವಂತ ಮಾರುಕಟ್ಟೆ. ನಮ್ದು ಮಾಮೂಲಿ ಚೈನಾ ಬಜಾರ್ ಇಲ್ವೇನ್ರಿ, ಬರ್ಮಾ ಬಜಾರ್, ಹಾಂಗ್ಕಾಂಗ್ ಬಜಾರ್ ಅಂತ ಮುಂಚೆ ನೀವೆಲ್ಲ ಇವತ್ತು ಸ್ವಿಗ್ಗಿ, ಝೊಮ್ಯಾಟೊ, ಅಮೆಝಾನ್ ಅಲ್ಲಿ ತರ್ಸ್ಕೊಳಕ್ ಮುಂಚೆ ನಾವೆಲ್ಲ ಚೈನಾ ಬಜಾರು, ಬರ್ಮಾ ಬಜಾರು, ಹಾಂಗ್ಕಾಂಗ್ ಬಜಾರ್ ಅಂತೆಲ್ಲ ಇತ್ತು ಬೆಂಗಳೂರು ಮೈಸೂರಲ್ಲಿ. ಸೊ ಹಂಗೆ ಇದು ಚೈನಾ ಬಜಾರ್ ಆಗಿತ್ತು. ಕೃಷ್ಣ ದೇವಾಲಯದ ಬಳಿಯ ಉತ್ಖನನದಲ್ಲಿ ದೊರೆತ ವಸ್ತುಗಳಲ್ಲಿ ಚೀನಾ ದೇಶದ ಪಿಂಗಾಣಿ ಪದಾರ್ಥಗಳು ಸಿಕ್ಕಿವೆ. ಇಲ್ಲಿ ಎಕ್ಸ್ಕವೇಟ್ ಮಾಡಿದಾಗ ಚೀನಾ ದೇಶದ ಪಿಂಗಾಣಿ ಪದಾರ್ಥ ಸಿಕ್ತು ಇಲ್ಲಿ. ಅಂದ್ರೆ ಇಂಪೋರ್ಟೆಡ್ ಗೂಡ್ಸ್ ಮಾರುವಂತ ಬಜಾರೇ ಕೃಷ್ಣ ಬಜಾರು. ಇವು ನೀಲಿಯ ಬಣ್ಣದಾಗಿದ್ದು ಅವುಗಳ ಮೇಲೆ ಹೂ, ಬಳ್ಳಿ, ಮಂಡಲ ಇತರ ಸುಂದರ ವಿನ್ಯಾಸಗಳು ಇತ್ತು. ಚೀನಾ ದೇಶಗಳೊಂದಿಗೆ ವಿಜಯನಗರ ಸಾಮ್ರಾಜ್ಯವು ಇಟ್ಟುಕೊಂಡಿದ್ದ ವ್ಯಾಪಾರ ಸಂಬಂಧಗಳನ್ನ ಇದು ಸಮರ್ಥಿಸುತ್ತದೆ, ಅಫ್ಕೋರ್ಸ್ ಸಮರ್ಥಿಸುತ್ತದೆ. ವಿಜಯನಗರದಲ್ಲಿ ಮಾರಾಟವಾದ ವಸ್ತುಗಳನ್ನು ಕುರಿತು ಬಾರ್ಬೋಸಾ, ನಮ್ಮ ಪ್ರವಾಸಿಗ ಬಾರ್ಬೋಸಾ ಹೀಗೆ ಹೇಳಿದ್ದಾನೆ: ಓರ್ಮಾಸ್ ಮತ್ತು ಕಾಯಿಲ್ಗಳಿಂದ ತಂದ ಮುತ್ತುಗಳು, ಸಣ್ಣ ಮುತ್ತುಗಳು ಅಪಾರವಾಗಿದೆ. ಚೀನಾ ಮತ್ತು ಅಲೆಕ್ಸಾಂಡ್ರಿಯಾದಿಂದ ಬಂದ ನಾನಾ ತರದ ರೇಷ್ಮೆ ಮತ್ತು ಕಿಂಕಾಪು ಬಟ್ಟೆಗಳನ್ನು ಇಲ್ಲಿನ ಜನ ಧರಿಸುತ್ತಾರೆ. ಇದರಿಂದ ಚೀನಾ ಮತ್ತಿತರ ದೇಶದಿಂದ ವಿಜಯನಗರಕ್ಕೆ ಬರ್ತಿದ್ದ ವಸ್ತುಗಳ ಪರಿಚಯ ಉಂಟಾಗುತ್ತದೆ.
ಇಂಪೋರ್ಟೆಡ್ ಚೈನೀಸ್ ಗೂಡ್ಸ್ನ ಇವ್ರು ಹಾಕೊಂಡು ಓಡಾಡ್ತಾ ಇದ್ದಿದ್ದು ಕಣ್ರಿ. ಚೈನಾ ಸಿಲ್ಕ್ ಎಲ್ಲ ಹಾಕೊಂಡು ಓಡಾಡೋರು ಆಗಿನ ಜನ ಇಲ್ಲಿ, ಆಯ್ತಾ? ಕೃಷ್ಣ ಬಜಾರು ಪ್ರಮುಖ ವ್ಯಾಪಾರ ಕೇಂದ್ರ ಆಗಿತ್ತು ಅಂತ ಈಗಾಗ್ಲೇ ಹೇಳಿದ್ದೀನಿ. ಡೊಮಿಂಗೋ ಪಿಯಾಸ್ ಬಂದಿದ್ನಲ್ಲ, ಅವನೇನ್ ಹೇಳ್ತಾನೆ, ಕೃಷ್ಣ ಬಜಾರದ ಆದಾಯ 100 ಬಂಗಾರದ ಪರ್ದಾವೋ. 100 ಬಂಗಾರದ ಪರ್ದಾವೋ. ಪರ್ದಾವೋ ಅಂದ್ರೆ ಅವನು ಪೋರ್ಚುಗಲ್ ಕರೆನ್ಸಿ ಅದು ಪರ್ದಾವೋ. ಇವತ್ತಿಗೆ ಏನದು ಅಂತ ನಮಗೆ ಗೊತ್ತಿಲ್ಲ, but it's may be a big number. 100 ಬಂಗಾರದ ಪರ್ದಾವೋ ಅಂದ್ರೆ it's may be a big number, may be 100 million rupees ಇರ್ಬೋದೇನೋ ಆಗ, ನಮ್ಗೆ ಗೊತ್ತಿಲ್ಲ. ಆದಾಯ ಕೃಷ್ಣದೇವರಾಯಕ್ಕೆ ಸೇರ್ತಾ ಇತ್ತು, ಆಯ್ತಾ? ಅಚ್ಯುತರಾಯನ ಕಾಲದಲ್ಲಿ ಕೃಷ್ಣಾಪುರ ಪೇಟೆ ದವಸ ಧಾನ್ಯ ಅಂಗಡಿಯಿಂದ 800 ಗದ್ಯಾಣಗಳ ಆದಾಯ ಬರ್ತಿತ್ತು. ಅದನ್ನ ದೇವಸ್ಥಾನಕ್ಕೆ ಬಿಟ್ಬಿಟ್ಟಿದ್ದಂತೆ ಅಚ್ಯುತರಾಯರು. ಇಲ್ಲಿಂದ ಏನ್ ಉತ್ಪತ್ತಿ ಬರ್ತಾಯ್ತಲ್ಲ ಅದನ್ನ ದೇವಸ್ಥಾನಕ್ಕೆ ಬಿಟ್ಬಿಟ್ಟಿದ್ರು. 800 ಗದ್ಯಾಣ ಬರ್ತಾ ಇತ್ತಂತೆ, ದೇವಸ್ಥಾನಕ್ಕೆ ಬಿಟ್ಬಿಟ್ಟಿದ್ರು ಅದನ್ನ. ಕೃಷ್ಣದೇವರಾಯರ ಕಾಲದಲ್ಲಿ ಮಾಡ್ತಾ ಏನ್ ಬರ್ತಾ ಇದ್ದಿದ್ದು 100ರಿಂದ 800. ಅಂದ್ರೆ ಕೃಷ್ಣದೇವರಾಯರ ಕಾಲದಲ್ಲಿ ಪೇಟೆ ಹೊಸದಾಗಿ ಶುರು ಆಯ್ತು, ಆಗ 100 ಗದ್ಯಾಣ ಇತ್ತು. ಅವ್ರು ತೀರ್ಕೊಂಡು ಅಚ್ಯುತರಾಯರು ಬಂದಾಗ ಅದು 800 ಗದ್ಯಾಣ ಆಗಿತ್ತು. ಅಂದ್ರೆ 8 ಟೈಮ್ಸ್ ಮೋರ್ ಆಗೋಗಿತ್ತು ವ್ಯಾಪಾರ ವ್ಯವಹಾರ. ಅಂದ್ರೆ ಫುಲ್ಲು ಜೋರಾಗಿತ್ತು ರೀ. 1515 ಇಂದ 1529 ಅಲ್ಲಿವರೆಗೆ 8 ಟೈಮ್ಸ್ ಆಯ್ತು. ಅಚ್ಯುರಾಯ ಕಾಲಕ್ಕೆ ಬಂದಿದ್ದು 1530, 1529, 30, ಅಲ್ಲಿಗೆ 8 ಟೈಮ್ಸ್ ಇಲ್ಲಿ ವ್ಯಾಪಾರ ಇಂಪ್ರೂವ್ ಆಗಿತ್ತು. ಅಂದ್ರೆ ಕೃಷ್ಣದೇವರಾಯರ ಕಾಲದಲ್ಲಿ ಹೆಂಗಿತ್ತು ಇಲ್ಲಿ ಫಾರಿನ್ ಎಕ್ಸ್ಚೇಂಜು, ಬಿಸ್ನೆಸ್ಸು ಎಲ್ಲ ಹೆಂಗಿತ್ತು ರೀ. ಅಮೇಝಿಂಗ್ ಕಣ್ರಿ, ಅಮೇಝಿಂಗ್. ಇದನ್ನ ಹೇಳ್ತಾ ಇದ್ರೆ ನಮಗೆ. ಇಲ್ಲಿ ಇನ್ನೊಂದೇನು ಅಂತಂದ್ರೆ, ಕೃಷ್ಣ ಸೋಮವಾರದ ಕೃಷ್ಣ ಏನು ಸೋಮವಾರದಲ್ಲಿ ಪ್ರತಿ ಸೋಮವಾರ ಕೃಷ್ಣಾಪುರದ ಅಂಗಡಿಗಳಲ್ಲಿ ಸುಂಕ ವಸೂಲು ಮಾಡ್ತಾ ಇದ್ರು, ಟ್ಯಾಕ್ಸ್. ಸೋಮವಾರ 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 ಅಂಗಡಿಗಳಲ್ಲಿ ವಸೂಲು ಮಾಡ್ತಾ ಇದ್ದಿದ್ದು ಇವರು. ಎವ್ರಿ ಮಂಡೇ ಸಂತೆ ನಡೀತಾ ಇದ್ದಿದ್ದು, ಎವ್ರಿ ಮಂಡೇ ಇಲ್ಲಿ. ಇನ್ನೊಂದು ಗೊತ್ತಾ ವಿಶೇಷ? ಹಂಪಿನಲ್ಲಿ 7 ಡೇಸ್ ಸಂತೆ. ಒಂದೊಂದು ಬಜಾರಲ್ಲಿ ಒಂದೊಂದು ದಿನ ಸಂತೆ. ಒಂದಿನ ವಿರೂಪಾಕ್ಷ ಬಜಾರು, ಒಂದಿನ ಈ ಬಜಾರು, ಒಂದು ಪಾನ್ ಸುಪಾರಿ ಬಜಾರು, ವರದಾಂಬಿಕಾ ಬಜಾರು. ಸೊ ಎವ್ರಿ ಡೇ ಸಂತೆ ಇಲ್ಲಿ ಹಂಪಿಲಿ, ಎವ್ರಿ ಡೇ. ಲೈಕ್ ಬೆಂಗಳೂರು ಕಣ್ರಿ ಹಂಪಿ. ನಾನು ಯಾವಾಗಲೂ ಹೇಳ್ತೀನಿ, Hampi is like the then Bengaluru, Bengaluru is the then Hampi ಅಂತ ಹೇಳ್ಬೋದು. ಇವತ್ತಿನ ಬೆಂಗಳೂರು ಇದೆಯಲ್ಲ, ಅದನ್ನ ನೀವು ನೋಡ್ಬಿಟ್ರೆ ಹಂಪಿ ನೋಡಂಗೆ ಇಲ್ಲ ನೀವು, ಆ ಥರನೇ. ಮಂಗಳವಾರದಂದು ಒಂದು ಅಂಗಡಿಯವರಕ್ಕೆ ಒಂದು ಕಾಸು ಸುಂಕ. ನಗರದ ನಾನಾ ಭಾಗಗಳಲ್ಲಿ ದಿನಕ್ಕೊಂದು ಕಡೆ ವಾರ ಎಲ್ಲ ಸಂತೆ ನಡೆಯುತ್ತೆ ಅಂತ ಪಯಾಸ್ ಹೇಳಿದ್ದಾನೆ. ದವಸ ಧಾನ್ಯಗಳನ್ನು ಹೇರಿಕೊಂಡು ಬರುತ್ತಿದ್ದ ಎತ್ತಿನ ಗಾಡಿಗಳನ್ನು ಕುರಿತು ಹೇಳುತ್ತಾ, ಪ್ರಪಂಚದ ನಗರಗಳಲ್ಲಿ ಎಲ್ಲಾ ಸೌಕರ್ಯಗಳ ನಗರ ಅಂದ್ರೆ ಅದು ಇದೆ ಯಾವುದು ನಮ್ಮ ಹಂಪೆನೆ. ಅಕ್ಕಿ, ಗೋಧಿ, ಧಾನ್ಯಗಳು, ಹೆಸರುಬೇಳೆ, ಹುರುಳಿ, ಇತರೆ ಧಾನ್ಯಗಳು ಸಮೃದ್ಧಿಯಾಗಿವೆ. ಲೆಕ್ಕವಿಲ್ಲದಷ್ಟು ಎತ್ತಿನ ಗಾಡಿಗಳು ದಿನಾ ಬರ್ತಾ ಇರುತ್ತೆ. ಏನ್ ದಿನ 1,000, 2,000 ಎತ್ತಿನ ಗಾಡಿಲಿ ಸುಮ್ಮನೆ ಬರ್ತಾನೆ ಇರುತ್ತೆ ಪದಾರ್ಥ. ಈಗ ನೀವು ಗುರುಗಂಟೆಪಾಳ್ಯ ಕಡೆಯಿಂದ ಬಂದ್ರೆ ಮಧ್ಯರಾತ್ರಿ 2 ಗಂಟೆ ಕಡೆ ನೀವು ಹೊರಗಡೆಯಿಂದ ಬೆಂಗಳೂರಿಗೆ ಎಂಟರ್ ಆದ್ರೆ ನಿಮ್ಗೊಂದು 100, 150 ಲಾರಿ, 200 ಲಾರಿ ನೋಡ್ಬೋದು.
2 ಗಂಟೆ 1 ಗಂಟೆ ಪೊಲೀಸ್ನವರು ಬಿಡೋದ್ರೊಳಗೆ ಎಲ್ಲ ಲಾರಿಲೂ ಗೂಡ್ಸಿರುತ್ತೆ ಅಲ್ವಾ? ಅದೇ ತರ ಇಲ್ಲಿ ದಿನಕ್ಕೆ 1,000ದಿಂದ 2,000 ಎತ್ತಿನ ಗಾಡಿ ಡೈಲಿ ಸಾಮಾನು ಹಾಕೊಂಡು ಬರೋದು, ಡೈಲಿ ಬರೋದು, ಡೈಲಿ. ಇದಕ್ಕೆ ಏನೋ ಅನುಕೂಲತೆಗಾಗಿ ಒಂದು ಕೊಳ, ಆ ಕೊಳ ಆಮೇಲೆ ತೋರಿಸ್ತೀನಿ. ವರ್ಷ ಪೂರ್ತಿ ನೀರಿರೋ ತರ ನೋಡ್ಕೊತಾ ಇರೋದ್ರಿಂದ it is maintained, this ಕೊಳ is maintained, it's not natural lake. ಒಂದು ತೆಗೆದ್ಬಿಟ್ಟು ಸಮ್ ಟ್ಯಾಂಕ್ ತರ ಕೊಳ ತರ ಮಾಡಿ ತುಂಗಭದ್ರಾ ನದಿಯಿಂದ ಒಂದು ಕಾಲುವೆ ಜಾಯಿನ್ ಮಾಡ್ಬಿಟ್ಟಿದ್ರಂತ ಇದಕ್ಕೆ. ಸಾದಾ ನೀರು ಬರ್ತಾ ಇರ್ಬೇಕಿಲ್ಲಿ, ಸಾದಾ ನೀರು ಇರ್ಬೇಕು ಈ ಕೊಳದಲ್ಲಿ, ಆ ತರ ನೋಡ್ಕೊತಾ ಇದ್ರು. ಇದು ದೇವಾಲಯ, ಮಠ, ಬಜಾರ ಪೂರ್ತಿ ನೀರು ಉಣಿಸ್ತಾ ಇತ್ತು. ಆಯ್ತಾ? ಕೃಷ್ಣ ಬಜಾರು ಈಗ ನೋಡ ಸಿಗುವುದು ಮೂರ್ತಿ ಇಲ್ಲದ ದೇವಾಲಯ, ಗದ್ದೆಯಾಗಿ ಮಾರ್ಪಾಟು ಹೊಂದಿರುವ ಬಜಾರು ಹಾಗೂ ನೆಲಕಚ್ಚಿರುವ ಸ್ಮಾರಕಗಳು. ಈಗೇನು ಇಲ್ಲ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಏನೇನು ಇಲ್ಲ, ಎಲ್ಲ ಹೋಗಿ ಖಾಲಿಯಾಗಿ. ಇಲ್ಲಿ ಲೈವ್ ಇರೋದೊಂದೇ ವಿರೂಪಾಕ್ಷನ ದೇವಸ್ಥಾನ, ವಿರೂಪಾಕ್ಷನ ಬೀದಿ, ವಿರೂಪಾಕ್ಷನ ತೇರು, ವಿರೂಪಾಕ್ಷನ ಬಜಾರು. ಅದ್ ಮಾತ್ರ ಲೈವ್ ಇರೋದು. ತೇರಿನ ದಿನ ಅಲ್ಲಿ ಬಜಾರ್ ಉತ್ಪತ್ತಿ ಆಗುತ್ತೆ ಒಂದು ವಾರ, ವಿರೂಪಾಕ್ಷನ ತೇರಿನ ದಿನ ಬಜಾರ್ ಇರುತ್ತೆ, ಅದನ್ನ ನೀವು ನೋಡ್ಬೋದು. ಅದ್ ಬಿಟ್ರೆ ಇಲ್ಲಿ ಏನೂ ಇಲ್ಲ, ಎಲ್ಲ ಹಾಳು ಹಂಪಿಗೆ ಹೇಳ್ಕೊಳ್ಳೋ ತರ ಹಾಳು ಹಂಪಿನೇ ಆ ಥರನೇ ಇದೆ ಅಲ್ವೇನ್ರಿ? ಬನ್ನಿ ಈಗ ಹೋಗಿ ನಿಮ್ಗೆ ಕಲ್ಯಾಣಿನೂ ತೋರಿಸ್ಬಿಡ್ತೀನಿ, ಆಮೇಲೆ ಇನ್ನೊಂದು ಬಜಾರ್ ಕರ್ಕೊಂಡು ಹೋಗ್ತೀನಿ.
ಏನು?
ನೋಡಿ ಸ್ನೇಹಿತರೆ, ಇದ್ರ ವೈಭವ ಆ ಕಾಲದಲ್ಲಿ ಹೆಂಗಿತ್ತು ಅಂತ ಒಂದು ಇಷ್ಟೊಂದು ಇಮ್ಯಾಜಿನ್ ಮಾಡ್ರಿ. ನೋಡ್ರಿ, ನಾಲ್ಕು ಕಡೆ ಕೋರ್ಟ್ ಯಾರ್ಡು, ಮಧ್ಯದಲ್ಲಿ ಕಲ್ಯಾಣಿ, ಆ ಕಲ್ಯಾಣಿ ಮಧ್ಯದಲ್ಲಿ ಒಂದು ಸುಂದರವಾದಂತ ಮಂಟಪ. ಇಲ್ಲೆಲ್ಲ ದೀಪಗಳನ್ನ ಹಚ್ಚಿಟ್ಬಿಟ್ಟು ಈ ಕಲ್ಯಾಣಿ ಒಳಗಡೆ ಇವರು ತೆಪ್ಪೋತ್ಸವನೋ ಇನ್ನೊಂದು ಇಲ್ಲೆಲ್ಲ ಕಾರ್ಯಕ್ರಮಗಳನ್ನ ನಡೀತಾ ಇರ್ತಕ್ಕಂಥ ಜಾಗದಲ್ಲಿ ಇಲ್ಲಿ ಕೂತ್ಕೊಂಡು ರಾಜ ಮಹಾರಾಜರು ಎಲ್ಲ ಕೂತ್ಕೊಂಡು ಇದನ್ನ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ರು. ಅದನ್ನ ಅನ್ಇಮ್ಯಾಜಿನಬಲ್. ಇಲ್ಲಿದ್ದಷ್ಟು ದಿನ ಒಂದು 200 ವರ್ಷ.